Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ನಮ್ಮ ಯಜಮಾನ್ರು ಇಬ್ಬರು ಪಾರ್ಕಿಗೆ ಹೋಗಿದ್ವಿ. ಮದುವೆ ಆದಮೇಲೆ ತುಂಬ ವರ್ಷ ಆಗಿತ್ತು. ಇಬ್ಬರೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ, ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಆರಾಮಾಗಿ ಪಾರ್ಕಲ್ಲಿ ಕುತ್ಕೊಂಡಿದ್ದೀವಿ. ಪಿಜ್ಜಾ ಎಲ್ಲ ತಗೊಂಡು ಬಂದು ತಿನ್ಕೊಂಡು, ಮಕ್ಕಳು ಸ್ಕೂಲ್ಗೆ ಹೋಗಿದ್ರು, ಮತ್ತು ನನ್ನ ಮಗನೂ ಕಾಲೇಜ್ಗೆ ಹೋಗಿದ್ದ. ಮನೇಲಿ ಯಾರೂ ಇರಲಿಲ್ವಲ್ಲ, ಅವ್ರಿಗೂ ಕೆಲಸ ಬೇಗ ಬಿಟ್ಟಿತ್ತು. ಅದಕ್ಕೆ ಸರಿ ಅಂತ ನಮ್ಮ ಮನೆ ಹತ್ರ ಗಣೇಶ ಟೆಂಪಲ್ ಇದೆ, ಗಣೇಶ ಟೆಂಪಲ್ ಎದುರಿಗೆ ಪಾರ್ಕ್ ಇದೆ. ಆ ಪಾರ್ಕಲ್ಲಿ ಸ್ವಲ್ಪ ಹೊತ್ತು ಆರಾಮಾಗಿ ಕುತ್ಕೊಂಡು ಪಿಜ್ಜಾ ಎಲ್ಲ ತಿನ್ಕೊಂಡು, ಆಮೇಲೆ ಊಟನೂ ತಗೊಂಡೋಗಿದ್ದೆ. ಊಟ ಕೂಡ ಅಲ್ಲೇ ತಿನ್ಕೊಂಡು ಆರಾಮಾಗಿ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ. ಅಲ್ಲೆಲ್ಲ ಕ್ರಿಕೆಟ್ ಆಡ್ತಾಯಿದ್ರು, ಅದೆಲ್ಲ ನೋಡಿಕೊಂಡು ಸುಮ್ಮನೆ ಒಂದು ಹಾಫ್ ಆನ್ ಅವರ್ ಅಷ್ಟೇ, ಅರ್ಧ ಗಂಟೆ ಹಿಂಗೆ ಕುತ್ಕೊಂಡು, ಯಾವಾಗೂ ಮನೆಯಲ್ಲಿ ಇರ್ತೀವಲ್ವ, ಸ್ವಲ್ಪ ಟೈಮ್ ಚೇಂಜ್ ಸಿಗಲಿ ಅಂತ ಹೇಳ್ಬಿಟ್ಟು ಆರಾಮಾಗಿ ಕುತ್ಕೊಂಡು ಇಬ್ಬರು ಮಾತಾಡಿಕೊಂಡು ಪಿಜ್ಜಾ ಎಲ್ಲ ತಂದಿದ್ದರು. ನಾನು ಬರ್ಗರ್ ಕೂಡ ತಂದಿದ್ದರು, ಪಿಜ್ಜಾ ಬರ್ಗರು, ಆಮೇಲೆ ಅದೇನೋ ಕಟ್ಲೆಟ್ ಥರ ಇತ್ತು, ಅದು ಎಲ್ಲ ತಂದಿದ್ದರು. ನಾನು ಕಟ್ಲೆಟು ಬರ್ಗರು ಎಲ್ಲ ತಿಂದೆ. ಪಿಜ್ಜಾನ ಒಂದು ಪೀಸ್ ಮಾತ್ರ ತಿಂದೆ, ಇನ್ನು ಮಿಕ್ಕಿದ್ದು ಮಕ್ಕಳಿಗೆ ಅಂತ ಇಟ್ಕೊಂಡೆ. ಹಂಗೂ ಪೂರ್ತಿ ತಿನ್ಬಿಡು, ಮಕ್ಕಳು ಯಾವಾಗೂ ತಿಂತಾ ಇರ್ತಾರೆ ಅಂತ ಹೇಳಿದ್ರು. ಅದಕ್ಕೆ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಮಕ್ಕಳಿಗೆ ಅಂತಲೇ ಇಟ್ಕೊಂಡೆ. ಆಮೇಲೆ ಕೊಕ್ಕಾ ಕೋಲಾನು ತಂದಿದ್ದರು. ನನ್ನ ಕೈಯಲ್ಲಿ ಅದು ಕುಡಿಯೋಕ್ಕೆ ಆಗಿಲ್ಲ, ಹಂಗೂ ಒಂದೇ ಒಂದು ಸಿಪ್ ಕುಡಿದು ನೋಡಿದೆ ಹೆಂಗಿರುತ್ತೆ ಅಂತ. ಫಸ್ಟ್ ಟೈಮು ಕೊಕ್ಕಾ ಕೋಲಾ ನಾನು ಒಂದೇ ಒಂದು ಬಿಲ್ಟಿ ಅದರಲ್ಲಿ ಇದೆಯಲ್ಲ ಕ್ಯಾಪು, ಅದರಲ್ಲಿ ಒಂದು ಕ್ಯಾಪ್ ಮಾತ್ರ ಟೇಸ್ಟ್ ಮಾಡಿದೆ ಹೆಂಗಿರುತ್ತೆ ಅಂತ. ನನ್ನ ಕೈಯಲ್ಲಿ ಆಗಲೇ ಇಲ್ಲ ಕುಡಿಯೋಕ್ಕೆ, ನನಗೆ ಆ ಥರದ್ದೆಲ್ಲ ಇಷ್ಟ ಇಲ್ಲ, ಕುಡಿಯೋಕ್ಕೆ ಆಗಿಲ್ಲ, ಒಂಥರ ಆಗ್ಬಿಡ್ತು. ಎಲ್ಲರೂ ಕೊಕ್ಕಾ ಕೋಲಾನೇ ಜಾಸ್ತಿ ಕುಡಿತಾರೆ, ಅದು ಹೆಂಗೆ ಕುಡಿತಾರೋ ಗೊತ್ತಿಲ್ಲ. ನನಗಂತೂ ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು ನಾನು, ಕುಡಿಯೋಕ್ಕಾಗಲಿಲ್ಲ ನನ್ನ ಕೈಯಲ್ಲಿ. ಅದಕ್ಕೆ ನಮ್ಮ ಯಜಮಾನ್ರು ಕುಡಿ ಕುಡಿ ಅಂತ ಇದ್ದರು. ಸರಿ, ನಾನು ಅವರು ಅಷ್ಟು ಬಲವಂತ ಮಾಡ್ತಾರೆ ಅಂದ್ಬಿಟ್ಟು ಒಂದೇ ಒಂದು ಕ್ಯಾಪ್ ಅಷ್ಟು ಟೇಸ್ಟ್ ಮಾಡೋಣ ಅಂತ ಕುಡ್ದೆ, ನನಗೆ ಇಷ್ಟ ಆಗಲಿಲ್ಲ. ಅದಕ್ಕೆ ಅವರು ತೋರಿಸ್ತಾಯಿದ್ರು. ಸರಿ ಅಂತ ಒಂದು ಅರ್ಧ ಗಂಟೆ ಕುತ್ಕೊಂಡು ಊಟನೂ ಕೂಡ ಅಲ್ಲಿಗೆ ತಗೊಂಡು ಬಂದಿದ್ದೆ ಪಾರ್ಕ್ಗೆ, ಅಲ್ಲೇ ಊಟ ಮಾಡಿಕೊಂಡು ಪಿಜ್ಜಾ ಬರ್ಗರ್ ಎಲ್ಲ ತಿನ್ಕೊಂಡು ಇವಾಗ ಮನೆ ಕಡೆಗೆ ಹೋಗ್ತಾಯಿದ್ದೀವಿ. ಒಂದು ಅರ್ಧ ಗಂಟೆ ಈ ರೀತಿ ಆಚೆ ಎಲ್ಲಾದರೂ ಹೋಗಿ ಟೈಮ್ ಸ್ಪೆಂಡ್ ಮಾಡಿದ್ರೆ ಒಂದು ಸ್ವಲ್ಪ ಮೈಂಡ್ ರಿಲೀಫ್ ಅಂತ ಅನಿಸುತ್ತೆ. ಒಂಥರ ಈ ಟೆನ್ಷನ್ನು, ಕೆಲಸ, ಬ್ಯುಸಿ ಇದರಲ್ಲಿ ಒಂಥರ ಆರಾಮ್ ಅನಿಸುತ್ತೆ. ಅದಕ್ಕೆ ಹೋಗಿ ಆರಾಮಾಗಿ ನೋಡಿ ಈ ಥರ ಇದೆ ಪಾರ್ಕು. ಇಲ್ಲಿ ಯಾರೂ ಜಾಸ್ತಿ ಜನ ಇರಲ್ಲ, ಕ್ರಿಕೆಟ್ ಆಡೋಕ್ಕೆ ಸ್ವಲ್ಪ ಮಕ್ಕಳು ಬರ್ತಾರೆ, ಏನು ಜಾಸ್ತಿ ಗಲಾಟೆ ಎಲ್ಲ ಇರಲ್ಲ.
ಫ್ರೀಯಾಗಿರುತ್ತೆ, ಆರಾಮಾಗಿ ಕುತ್ಕೊಂಡು ಬರ್ಬೋದು. ಇವಾಗ ನೋಡಿ ಮನೆಗೆ ಬಂದಮೇಲೆ ನಾನು ಮತ್ತೆ ವ್ಲಾಗ್ ಮಾಡಲಿಲ್ಲ, ಸಾ ರಾತ್ರಿ ವ್ಲಾಗ್ ಮಾಡಿ ಸ್ಟಾರ್ಟ್ ಮಾಡಿದೆ ವಿಡಿಯೋ ಮಾಡೋಕ್ಕೆ. ರಾತ್ರಿ ಏನು ಅಡುಗೆ ಮಾಡೋದು ಅಂತ ಹೇಳ್ಬಿಟ್ಟು ಮೇಘನಾ ಬಿರಿಯಾನಿ ತರಿಸ್ಬಿಟ್ಟೆ. ಬಿರಿಯಾನಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಸರಿ ಮೇಘನಾಯಿಂದ ಬಿರಿಯಾನಿ ತರಿಸ್ದೆ. ಇದು ಬೋನ್ಲೆಸ್ ಬಿರಿಯಾನಿ, ಚೆನ್ನಾಗಿತ್ತು. ಯಾವಾಗೂ ನಾರ್ಮಲ್ ಬಿರಿಯಾನಿ ತರಿಸ್ತಾ ಇದ್ದೆ, ಆಮೇಲೆ ಬೋನ್ಲೆಸ್ ಬಿರಿಯಾನಿ ತರಿಸಿ ಊಟ ಮಾಡಿದ್ವಿ. ಆಮೇಲೆ ಹಳಸಿನ ಹಣ್ಣು ಕೂಡ ಇತ್ತು, ಮನೆಯಲ್ಲಿ ಕಟ್ ಮಾಡಬೇಕಾಗಿತ್ತು. ಸರಿ ಅಂತ ಅದು ಕೂಡ ನನ್ನ ಮಗ ಕಟ್ ಮಾಡ್ದ. ಅದನ್ನು ಕೂಡ ಹಂಗೆ ವಿಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿತ್ತು, ಸ್ವೀಟಾಗಿತ್ತು ಹಣ್ಣು. ಅದನ್ನು ಕೂಡ ಇವಾಗ ತಿನ್ನಲಿಲ್ಲ, ಕಟ್ ಮಾಡಿ ಜಸ್ಟ್ ಕಟ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟು ನಾಳೆ ತಿನ್ನೋಣ ಅಂತ ಹೇಳ್ಬಿಟ್ಟು. ಆಮೇಲೆ ಸರಿ ಇದು ನೆಕ್ಸ್ಟ್ ಡೇ ವ್ಲಾಗು. ಬಿರಿಯಾನಿ ಎಲ್ಲ ತಿಂದಾದ್ಮೇಲೆ ಮತ್ತೆ ನಾನು ವಿಡಿಯೋ ಮಾಡಲಿಲ್ಲ, ನೆಕ್ಸ್ಟ್ ಡೇ ಸಿಗ್ತಾಯಿದ್ದೀನಿ. ನೈಟು ಹಳಸಿನಣ್ಣು ಕಟ್ ಮಾಡಿದ್ದು. ಬಿರಿಯಾನಿ ಎಲ್ಲ ತಿಂದಿದ್ವಲ್ಲ, ಹಳಸಿನಣ್ಣು ಏನು ತಿನ್ನೋದು ಬೇಡ, ಕಟ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ರೆ ಆಮೇಲೆ ನಾಳೆ ನಾಡಿದ್ದೆಲ್ಲ ತಿನ್ಕೊಬೋದು ಅಂತ ಹೇಳಿ ನನ್ನ ಮಗನ ಕೈಯಲ್ಲಿ ಕಟ್ ಮಾಡಿಸ್ದೆ. ಆಮೇಲೆ ಕಟ್ ಮಾಡಿ ಇಟ್ಮೇಲೆ ಮಲ್ಕೊಂಡ್ಬಿಟ್ವಿ, ಮತ್ತೆ ನಾನು ವಿಡಿಯೋ ಮಾಡಲಿಲ್ಲ. ಇವಾಗ ನೆಕ್ಸ್ಟ್ ಡೇ ನೋಡಿ, ನನ್ನ ಮಗನ ರೂಮ್ ಕ್ಲೀನ್ ಮಾಡಿದ್ವಲ್ಲ, ಇವಾಗ ನೆಕ್ಸ್ಟ್ ನನ್ನ ರೂಮ್ ಕ್ಲೀನ್ ಮಾಡ್ತಾಯಿದ್ದೀವಿ. ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿತ್ತು ನನ್ನ ರೂಮು. ನೋಡ್ಬೋದು ನೀವು, ಗುಡಿಸ್ತಾ ಇದ್ರೇ ಆ ಕ್ಯಾಮ್ರಾ ಮುಂದೆನೇ ಎಷ್ಟು ಗಾ ಧೂಳು ಬರ್ತಾಯಿದೆ ಅಂತ. ಇದಕ್ಕೆ ನನ್ನ ಮಗ ಯಾವಾಗೂ ನನ್ನ ಮಗನೇ ಕ್ಲೀನ್ ಮಾಡ್ತಾನೆ, ನಾನು ಸುಮ್ಮನೆ ಎಲ್ಪ್ ಮಾಡ್ತೀನಿ ಅಷ್ಟೇ ಸೈಡಲ್ಲಿ. ಆದರೆ ನನ್ನ ಮಗನಿಗೆ ಎಕ್ಸಾಮ್ ಇತ್ತು ನೆಕ್ಸ್ಟ್ ಡೇ, ಅದಕ್ಕೆ ಅವನು ಓದ್ಕೊಳ್ತಾ ಇದ್ದ, ನನ್ನ ಮಗಳು ಕೂಡ ಬರ್ಕೊತಾ ಇದ್ಲು. ಸರಿ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ನಾನೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಎಲ್ಪ್ ಮಾಡಿಕೊಟ್ಟ, ಓದ್ಕೊಂಡೆಲ್ಲ ಮಧ್ಯದಲ್ಲಿ ಮಧ್ಯದಲ್ಲಿ ಬಂದು ಒಂದೊಂದೇ ಎಲ್ಪ್ ಮಾಡಿ ಕೊಟ್ಟ. ನಾನೇ ನನ್ನ ರೂಮ್ನ ಕ್ಲೀನ್ ಮಾಡಿಕೊಂಡೆ, ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡಿದೆ. ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿತ್ತು, ಒಬ್ಳ ಕೈಯಲ್ಲೇ ಮಾಡೋದು ಕಷ್ಟ. ಹಾಗಂತ ನಾನು ಯಾವಾಗಲೂ ಮಾಡೋಕ್ಕೆ ಹೋಗೋದಿಲ್ಲ. ಯಾವಾಗೋ ಈ ರೀತಿ ಮಕ್ಕಳಿಗೆ ರಜಾ ಬಂದರೆ, ಮಕ್ಕಳದು ಸ್ಕೂಲ್ ಮುಗಿದು ರಜಾ ಕೊಟ್ಟು ಪಾಸು ಫೇಲ್ ಹೇಳ್ತಾರಲ್ಲ, ಆ ಟೈಮಲ್ಲಿ ಒಂದು ಎರಡು ತಿಂಗಳು ರಜಾ ಇರುತ್ತೆ ಅಲ್ವಾ, ಆ ಟೈಮಲ್ಲೇ ನಾನು ಯಾವಾಗಲೂ ಈ ರೀತಿ ಕ್ಲೀನಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ದಿವಸಾನು ನಾನು ಯಾವಾಗಲೂ ಕ್ಲೀನ್ ಮಾಡೋಕ್ಕೆಲ್ಲ ಹೋಗಲ್ಲ ಜಾಸ್ತಿ. ಮೇಯ್ನ್ ಮೇಯ್ನ್ ಏನಿದೆ ಮೇಲಿಂದ ಮೇಲೆ ಅಷ್ಟೇ ಮಾಡ್ಕೊಳ್ತೀನಿ ಡೈಲಿ. ಈ ರೀತಿ ವರ್ಷಕ್ಕೊಂದ್ಸತಿ ವರಲಕ್ಷ್ಮಿ ಹಬ್ಬ ಬಂದಾಗ ಇಲ್ಲ ಯುಗಾದಿ ಹಬ್ಬ ಬಂದಾಗ ಮಕ್ಕಳಿಗೆ ಸ್ಕೂಲ್ ಜಾಸ್ತಿ ದಿವಸ ರಜಾ ಕೊಟ್ಟಾಗ ವರ್ಷಕ್ಕೊಂದ್ಸತಿ ಈ ರೀತಿ ಡೀಪ್ ಕ್ಲೀನ್ ಮಾಡೋದು. ಇವಾಗ ಹೆಂಗಿದ್ರು ವರಲಕ್ಷ್ಮಿ ಹಬ್ಬ ಬರ್ತೈತಲ್ಲ, ಅದಕ್ಕೆ ಹೆಂಗಿದ್ರು ಕ್ಲೀನ್ ಮಾಡಬೇಕು. ವರಲಕ್ಷ್ಮಿ ಹಬ್ಬ ಈ ಸತಿ ಬೇಗನೆ ಬಂದ್ಬಿಟ್ಟೈತೆ, ಫಸ್ಟ್ನೇ ವಾರದಲ್ಲೇ. ಅದಕ್ಕೆ ನಿಧಾನವಾಗಿ ಇವಾಗ ಅರ್ಜೆಂಟ್ಗೆ ಎರಡು ದಿನ ಮೂರು ದಿನ ಒಂದು ವಾರ ಇದೆ ಹಬ್ಬ ಅನ್ನುವಾಗ ಮಾಡೋಕ್ಕೋದ್ರೆ ನಮಗೂ ಕಷ್ಟ ಆಗ್ಬಿಡುತ್ತೆ. ಯಾಕೆಂದರೆ ಮನೇನೂ ಕ್ಲೀನ್ ಮಾಡಿ ತಿರ್ಗಾ ಹಬ್ಬದ ಅಡುಗೆ, ಆ ಹಬ್ಬಕ್ಕೆ ಏನೇನು ಬೇಕು ಐಟಮ್ಸು, ಹಬ್ಬಕ್ಕೆ ವರಲಕ್ಷ್ಮಿ ಹಬ್ಬಕ್ಕೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ಕೂಡ ಕಷ್ಟ ಆಗ್ಬಿಡುತ್ತೆ. ಅದಕ್ಕೆ ಒಂದು ನಾನು ಯಾವಾಗಲೂ ಒಂದು ತಿಂಗಳು ಮುಂಚೆನೇ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಇದನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾಗ ನಾವು ಸ್ವಲ್ಪ ರೆಸ್ಟ್ ಸಿಗುತ್ತೆ ನಮಗೂ ಮಧ್ಯದಲ್ಲಿ. ಆಮೇಲೆ ಹಬ್ಬದ ಪ್ರಿಪ್ರೇಷನ್ ಏನೇನಿರುತ್ತೆ ಅದನ್ನು ಮಾಡ್ಕೊಬೋದು. ಹಂಗಂತ ಹೇಳ್ಬಿಟ್ಟು ನಾನು ಒಂದು ತಿಂಗಳು ಮುಂಚೆನೇ, ಇನ್ನೇನು ಒಂದು ಒಂದು ತಿಂಗಳಿದೆ ಅಷ್ಟೇ ವರಲಕ್ಷ್ಮಿ ಹಬ್ಬ, ಅದಕ್ಕೋಸ್ಕರನೇ ಇವಾಗಿಂದನೇ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ಮಗನ ರೂಮ್ ಕ್ಲೀನ್ ಮಾಡಿ ಮೂರು ನಾಲ್ಕು ದಿವಸ ಆದಮೇಲೆ ನನ್ನ ರೂಮ್ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿರೋದು. ಕಂಟಿನ್ಯೂಸ್ ಎಲ್ಲ ಒಂದೇ ಸತಿ ಮಾಡೋದಿಲ್ಲ, ಮಧ್ಯೆ ಮಧ್ಯೆ ಗ್ಯಾಪ್ ತಗೊಂಡು ತಗೊಂಡು ಮಾಡಬೇಕಾಗುತ್ತೆ. ಯಾಕೆಂದರೆ ನಮ್ಮದು ಎಲ್ತ್ ಕೂಡ ಇಂಪಾರ್ಟೆಂಟ್ ಅಲ್ವಾ. ಆಮೇಲೆ ನಮಗೆ ಎಲ್ಲ ಒಂದೇ ಸತಿ ಮಾಡಿ ಕೋಲ್ಡ್ ಇಲ್ಲ ಹುಷಾರಿಲ್ದಂಗಾದರೆ ಅದು ಕೂಡ ಕಷ್ಟ ಆಗುತ್ತೆ. ಧೂಳಲ್ವ, ತುಂಬ ಧೂಳು, ಹುಷಾರಿಲ್ದಂಗಾದರೆ ಕಷ್ಟ ಅಂತ ಹೇಳ್ಬಿಟ್ಟು ಈ ರೀತಿ ಗ್ಯಾಪ್ ತಗೊಂಡು ಗ್ಯಾಪ್ ತಗೊಂಡು ಕ್ಲೀನ್ ಮಾಡ್ತೀನಿ. ಇವಾಗ ನೋಡಿ, ಮಂಚದ ಕೆಳಗಡೆ ಮಂಚ ತೆಗಿಯೋಕ್ಕಾಗೋದಿಲ್ಲ ಆಚೆಗೆ, ಅದಕ್ಕೆ ಹೇಳ್ಬಿಟ್ಟು ಮಂಚದ ಕೆಳಗಡೆ ಕ್ಲೀನ್ ಮಾಡ್ತಾಯಿದ್ದೀನಿ. ಫುಲ್ಲು ಕ್ಲೀನ್ ಮಾಡಿದ್ಮೇಲೆ ಲಾಸ್ಟಲ್ಲಿ ನಿಮಗೆ ತೋರಿಸ್ತೀನಿ ಎಷ್ಟು ಧೂಳಿತ್ತು ಅಂತ ಹೇಳ್ಬಿಟ್ಟು. ಮಕ್ಕಳದು ಕೆಲಸ ಬೆಳಿಗ್ಗೆ ಎದ್ದರೆ ಅವ್ರನ್ನ ಕಾಲೇಜ್ಗೆ ಸ್ಕೂಲ್ಗೆ ಕಳಿಸು, ಟಿಫನ್ ಮಾಡು, ತಿಂಡಿ ಮಾಡು, ಅದು ಇದು ಮನೆ ಕೆಲಸ, ಬಟ್ಟೆ ಅದು ಪಾತ್ರೆ ಅಂತ ಹೇಳ್ಕೊಂಡು ನಾವು ಡೀಪ್ ಕ್ಲೀನ್ ಮಾಡೋಕ್ಕೆ ಆಗಲ್ಲ. ಈ ರೀತಿ ಯಾರಾದರೂ ಒಬ್ಬರು ಮಕ್ಕಳ ಹೆಲ್ಪ್ ಇರ್ಬೋದು, ಇಲ್ಲ ಹಸ್ಬೆಂಡ್ ಹೆಲ್ಪ್ ಇರ್ಬೋದು, ಯಾರಾದರೂ ಒಬ್ಬರು ಹೆಲ್ಪ್ ಇದ್ದರೆ ಆವಾಗ ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡ್ಬೋದು. ನನ್ನ ಮಗನ ರೂಮಿಗೆ ಅವನೇ ಸ್ವಲ್ಪ ಜಾಸ್ತಿ ಮಾಡ್ದ, ಯಾಕೆಂದರೆ ಅವನಿಗೆ ರಜೆ ಇತ್ತು. ಇವಾಗ ನೆಕ್ಸ್ಟ್ ಡೇನೇ ಎಕ್ಸಾಮ್ ಇರೋದ್ರಿಂದ ಅವನು ಹೆಲ್ಪ್ ಮಾಡೋಕ್ಕೆ ಬರಲಿಲ್ಲ. ಹಂಗೂ ಸಣ್ಣ ಪುಟ್ಟ ಹೆಲ್ಪ್ ಮಾಡಿಕೊಟ್ಟ. ಈ ಕೆ ಮಂಚದ ಕೆಳಗೆ ಇಟ್ಟಿರೋ ಸಾಮಾನೆಲ್ಲ ತೆಗ್ದಿಡೋದಕ್ಕೆ, ತಿರ್ಗಾ ಕ್ಲೀನ್ ಮಾಡಾದಮೇಲೆ ತಿರ್ಗಾ ವಾಪಸ್ ಇಡೋದಕ್ಕೆ ಹೆಲ್ಪ್ ಮಾಡಿಕೊಟ್ಟ. ಹಾಗಾಗಿ ಇವಾಗ ನಾನೇ ಮಾಡ್ತಾಯಿದ್ದೀನಿ ನೋಡಿ, ನಾನೇ ಇವಾಗ ಎಲ್ಲ ಮಾಡ್ತಾಯಿದ್ದೀನಿ. ಮಲ್ಕೊಂಡೇ ಬಿಟ್ಟಿದ್ದೆ ನಾನು, ಯಾಕೆಂದರೆ ಅಲ್ಲಿ ಮಂಚದ ಕೆಳಗಡೆ ಕುತ್ಕೊಳ್ಳೋಕ್ಕೂ ಆಗೋದಿಲ್ಲ. ಅದಕ್ಕೆ ಕುತ್ಕೊಂಡು ಸೊಂಟ ನೋವು ಬಂತು ಅಂತ ಹೇಳ್ಬಿಟ್ಟು ಸುಮ್ಮನೆ ಮಲ್ಕೊಂಡೇ ಗುಡಿಸ್ತಾ ಇದ್ದೆ ನಾನು. ಆ ಥರ ಆಗ್ಬಿಡ್ತು. ನೀವೆಲ್ಲ ಮನೆ ಹೇ ಹೆಂಗೆ ಕ್ಲೀನ್ ಮಾಡ್ತೀರಾ, ಯಾವಾಗ ಸ್ಟಾರ್ಟ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನಂತೂ ಯಾವಾಗಲೂ ಅಷ್ಟೇ, ವರಲಕ್ಷ್ಮಿ ಹಬ್ಬ ಆಗಿರ್ಬೋದು, ಯುಗಾದಿ ಹಬ್ಬ ಆಗಿರ್ಬೋದು, ಒಂದು ತಿಂಗಳು ಇದೆ ಅನ್ನುವಾಗಲೇ ನಾನೆಲ್ಲ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿಕೊಂಡು ಆರಾಮಾಗಿ ಹಬ್ಬ ಬಂದಾಗ ಆರಾಮಾಗಿರ್ತೀನಿ. ಹಬ್ಬಕ್ಕೇನು ಬೇಕು ಅದನ್ನು ಮಾಡೋದಕ್ಕೆ ತಿಂಡಿ ಮಾಡೋದಿರ್ಬೋದು, ಇಲ್ಲ ಏನಾದರೂ ಒಂದೊಂದು ಐಟಮ್ಸ್ ತರೋದಿರ್ಬೋದು, ಯಾವ ರೀತಿ ಮಾಡಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಅದರಲ್ಲಿ ಬ್ಯುಸಿ ಇರ್ತೀನಿ. ಕೆಲಸ ಮಾಡೋ ಕಡೆ ಎಲ್ಲ ಹೋಗಲ್ಲ. ಮುಂಚೆನೇ ಎಲ್ಲ ನೀಟ್ ಮಾಡಿ ಇಟ್ಬಿಟ್ರೆ ಆಮೇಲೆ ನಮಗೂ ಆರಾಮಾಗಿರುತ್ತೆ ಮಾಡೋದಕ್ಕೆ. ಜಾಸ್ತಿ ಕಷ್ಟಪಟ್ಕೊಂಡು ಮಾಡೋದಿಲ್ಲ ನಾನು. ಈ ರೀತಿಯೇ ನಿಧಾನವಾಗಿ ಎಲ್ಲ ಒಂದೊಂದೇ ಮ ಕೆಲಸಗಳನ್ನ ಮಾಡ್ಕೊಳ್ಳೋದು. ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು ಮನೆ ಕ್ಲೀನ್ ಇಲ್ಲ ಅಂತ ಹೇಳ್ಬಿಟ್ಟು. ಒಂದು ದಿವಸ ಕ್ಲೀನ್ ಇಲ್ಲ ಅಂತ ಅಂದ್ಬಿಟ್ಟು ಯಾವಾಗೂ ಕ್ಲೀನ್ ಇಲ್ಲ ಅಂತಲ್ಲ, ಯಾವಾಗೂ ಕ್ಲೀನ್ ಇರುತ್ತೆ. ಮನೆ ಅಂದಮೇಲೆ ಕೆಲಸ ಇರೋ ಇದ್ದೇ ಇರುತ್ತೆ. ಇವಾಗೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬಂದ್ರೂ ಮತ್ತೆ ತಿರ್ಗಾ ಅದೇ ಥರನೇ ಆಗುತ್ತೆ. ಮಕ್ಕಳಿರೋ ಮನೇಲೆಲ್ಲ ಹಂಗೇನೆ. ಆಮೇಲೆ ನಾವು ಅಷ್ಟೇ ಅಡುಗೆ ಮಾಡು, ತಿಂಡಿ ಮಾಡು, ರಾತ್ರಿ ಅಡುಗೆ ಮಾಡು, ಅದ್ರ ಮಧ್ಯದಲ್ಲಿ ಮನೆ ಕೆಲಸಗಳು ಮಾಡ್ಕೊ ಅಂತ ಮಾಡ್ತಾನೆ ಇರ್ತೀವಿ. ಯಾವತ್ತೋ ಒಂದು ದಿವಸ ಹುಷಾರಿರಲ್ಲ, ಆವತ್ತು ಏನು ಮಾಡೋಕ್ಕಾಗಿರಲ್ಲ. ಅಂಥ ಟೈಮಲ್ಲಿ ವಿಡಿಯೋಗಳು ಹಾಕ್ದಾಗೆಲ್ಲ ಮನೆ ಕ್ಲೀನ್ ಇಲ್ಲ ಅಂತ ಕಮೆಂಟ್ ಮಾಡಬಾರ್ದು. ಯಾಕೆಂದರೆ ಡೈಲಿ ವಿಡಿಯೋ ನೋಡಿಬಿಟ್ಟು ಆಮೇಲೆ ಕಮೆಂಟ್ ಮಾಡಬೇಕು. ಎಲ್ಲರ ಮನೇಲೂ ಒಂದೇ ಥರನೇ ಇರುತ್ತೆ, ಎಲ್ಲರ ಮನೇಲೂ ಒಂದೇ ಕೆಲಸನೇ ಇರುತ್ತೆ. ಯಾ ನಮಗೂ ಒಂದು ದಿವಸ ರೆಸ್ಟ್ ಬೇಕಲ್ವ? ಯಾವಾಗೂ ಮನೆ ಕೆಲಸನೇ ಮಾಡ್ಕೊಂಡಿದ್ರೆ ನಮಗೆ ರೆಸ್ಟ್ ಯಾವಾಗ ಸಿಗುತ್ತೆ? ನೋಡಿ ಇವಾಗ ಎಷ್ಟೊಂದು ಕಸ ಬಂದಿದೆ. ಇದು ಫುಲ್ಲು ಡ್ರೆಸ್ಸಿಂಗ್ ಟೇಬಲ್ಲು, ಬೀರು, ಅದು ಇದು ಎಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದು. ಇಷ್ಟು ಕಸ ಇತ್ತು.